ಹಲೋ, ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾವು ಪರ್ವದ ಬಗ್ಗೆ ಮಾತಾಡ್ತಾ ಇದ್ವಿ, Parva ಕೃತಿಯ ಬಗ್ಗೆ ಮಾತಾಡ್ತಾ ಇದ್ವಿ. ಎಸ್.ಎಲ್. ಭೈರಪ್ಪನವರ ಪರ್ವದ ಪೂರ್ವ ತಯಾರಿ ಹೇಗಿತ್ತು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ವಿ. ಇವತ್ತು ನಾನು ಮುಂಚೆ ನನಗೆ ಸಾಹಿತ್ಯದ ಆಸಕ್ತಿ ಹೇಗೆ ಶುರುವಾಯಿತು ಮತ್ತೆ ಯಾಕೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ನಾನು ನನ್ನ ಎಜುಕೇಶನ್ ಬಂದು ಒಂದು ಐದಾರನೇ ತರಗತಿವರೆಗೂ first language was English. Christian residential ಸ್ಕೂಲಲ್ಲಿ ನಾನು ಓದ್ದೋಳು ಬೆಂಗಳೂರಲ್ಲಿ. ಹಾಗಾಗಿ ನನ್ನ ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಆಗಿತ್ತು. ಕನ್ನಡದಲ್ಲಿ ತುಂಬ ಹಿಂದುಳಿದಿದ್ದೆ ನಾನು. ಲ್ಯಾಂಗ್ವೇಜಸ್ನ ನಾನು ಬೇಗ ಕಲ್ತ್ಕೊಳ್ತೀನಿ. ಕತೆ ಕಾದಂಬರಿಗಳು ಅಂದರೆ ಮೊದಲಿಂದನೂ ಆಸಕ್ತಿ ಇತ್ತು ನನಗೆ. ಹಾಗಾಗಿ ಲ್ಯಾಂಗ್ವೇಜಸ್ನ ಕಲೀಲಿಕ್ಕೆ ಅಷ್ಟೊಂದು ಕಷ್ಟ ಆಗ್ತಾ ಇರಲಿಲ್ಲ ನನಗೆ. ಇಂಗ್ಲೀಷಲ್ಲೂ ಕೂಡ ಓದಬೇಕಾದ್ರೆ English story telling, story writing ಇದರಲ್ಲೆಲ್ಲ ಯಾವಾಗಲೂ ಪ್ರೈಸ್ ಬರ್ತಾ ಇತ್ತು. Hindi was my favourite subject ಅವಾಗ. ನಂತರ ಒಂದು 6ನೇ ಕ್ಲಾಸಿಗೆ ಬಂದಮೇಲೆ ನಾನು ಕಂಪ್ಲೀಟಾಗಿ ಸ್ಟೇಟ್ CBSE ಇಂದ ಸ್ಟೇಟ್ ಸಿಲೆಬಸ್ ಆಗುತ್ತೆ ನನಗೆ. ಹೊಸದಾಗಿ ನಾನು ಕನ್ನಡನ ಶುರು ಮಾಡಬೇಕಾಯ್ತು ಅವಾಗಿಂದ. ಅಲ್ಲಿವರೆಗೂ ನನಗೆ ಕನ್ನಡ ಬರೆಯೋದು ಅಂದರೆ ಕಷ್ಟಪಡ್ತಾ ಇದ್ದೆ. ಸೊ 6ನೇ ತರಗತಿಯಿಂದ ಶುರುವಾಯಿತು ಕನ್ನಡ ಕಲೀಲಿಕ್ಕೆ. ಆದರೆ ಲ್ಯಾಂಗ್ವೇಜಸಲ್ಲಿ ತುಂಬ ಇಂಟ್ರೆಸ್ಟ್ ಇದ್ದಿದ್ರಿಂದ ಬೇಗ ಕಲ್ತ್ಕೊಂಡೆ ನಾನು. ಇವತ್ತಿಗೂ ಇಂಗ್ಲೀಷ್ ಅಷ್ಟು ಗ್ರಾಮರು ನನಗೆ ಕನ್ನಡದಲ್ಲಿ ಗೊತ್ತೇ ಇಲ್ಲ. ಇನ್ನೂ ಕಲಿತಾ ಇದ್ದೀನಿ, ಕಲ್ತಷ್ಟು ಕಡಿಮೆನೆ ಅಂತ ಅನ್ಸುತ್ತೆ ನನಗೆ. ಹೀಗೆ ನನ್ನ kannada ಶುರುವಾಗಿದ್ದು. ಇನ್ನು ಸಾಹಿತ್ಯದ ಆಸಕ್ತಿ ಹೇಗೆ ಅಂದ್ರೆ, ನನ್ಗೆ ಯಾವಾಗೆಲ್ಲ ಬೇಸಿಗೆ ರಜಾ ಬರ್ತಾ ಇತ್ತಲ್ಲ, ಆವಾಗೆಲ್ಲ ನಾನು ಒಬ್ರು ಅಂಕಲ್ ಮನೆಗೆ ಹೋಗ್ತಾ ಇದ್ದೆ. ಹತ್ರ ಸಂಬಂಧಿಕರ ಮನೆಗೆ ಹೋದಾಗ ಅವ್ರಿಗೆ ಈ ಸಾಹಿತ್ಯದ ಆಸಕ್ತಿ ಹೆಚ್ಚಾಗಿದ್ದರಿಂದ ಮನೆ ತುಂಬಾ ವಿಧ ವಿಧವಾದ ಬುಕ್ಸ್ ಇಟ್ಕೊಂಡಿರ್ತಾ ಇದ್ರು. ತುಂಬಾ ಬೇರೆ ಬೇರೆ ಸಾಹಿತಿಗಳ ಕಲೆಕ್ಷನ್ಸ್ ಇತ್ತು ಅವ್ರ ಹತ್ರ. ಅದನ್ನ ನೋಡಿ ನನ್ಗೆ ಎಷ್ಟು ಖುಷಿ ಆಗೋದು ಅಂದ್ರೆ, ಅವ್ರ ಮನೆಗೆ ಹೋಗ್ತಿದ್ದಿದ್ದು ಅಲ್ಲಿರ್ಬೇಕು ಅಂತ ಅಲ್ಲ, ಪುಸ್ತಕಗಳನ್ನ ಓದ್ಬೇಕು ಅಂತ. ಅವಾಗ ನನ್ಗೆ ಯಾವ್ದನ್ನ ಹೇಗ್ ಓದ್ಬೇಕು ಅಂತದ್ದು ಕೂಡ ಗೊತ್ತಿರ್ಲಿಲ್ಲ. ಆದ್ರೆ ಅಷ್ಟಷ್ಟು ಒಳ್ಳೊಳ್ಳೆ ಪುಸ್ತಕಗಳ ಕೈ ಇಟ್ಕೊಂಡಾಗ ಒಂಥರ ಖುಷಿ. ನಾನು ಯಾವತ್ತೂ ಈ ಪಠ್ಯ ಪುಸ್ತಕಗಳ ಬಗ್ಗೆ ಅಷ್ಟು ಇಂಟ್ರೆಸ್ಟ್ ಇಡ್ತಾ ಇರ್ಲಿಲ್ಲ, ತುಂಬಾ ಹಿಂದುಳಿದಿದ್ದೆ. ಈ ಪರೀಕ್ಷೆಯ ಉದ್ದೇಶದಿಂದ ನಾನು ಪಾಸ್ ಆಗ್ಬೇಕು ಅಂತ ಓದಿದ್ದೋಳೆ ಹೊರತು ಯಾವತ್ತೂ ಓದಿನಲ್ಲಿ ಮುಂದಿರ್ಬೇಕು, ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು ಅಂತ ಆಸೆ ಪಟ್ಟೋಳೆ ಆಗಿರ್ಲಿಲ್ಲ. ಈ ಪ್ರತಿಭಾ ಕಾರಂಜಿಗಳಲ್ಲೂ ಅಷ್ಟೇ ದೇಶಭಕ್ತಿ ಗೀತೆಗಳನ್ನ ಹಾಡೋದಕ್ಕೆ ಸೇರ್ಕೊಳ್ಳೋದು, ಮತ್ತೆ ಪ್ರಬಂಧ ಸ್ಪರ್ಧೆಗಳಿಗೆ ಸೇರ್ಕೊಳ್ಳೋದು, ಇಂತಹ ಪ್ರಾಜೆಕ್ಟ್ಸ್ ಏನಾದ್ರೂ ಇದ್ದಾಗ ನನಗೆ ಈ ಸಾಹಿತ್ಯದ ರಿಲೇಟೆಡ್ ಏನಾದ್ರೂ ಪ್ರಾಜೆಕ್ಟ್ ಸಿಕ್ತಾಗ ಅದ್ರಲ್ಲಿ ಜಾಸ್ತಿ ಭಾಗವಹಿಸ್ತಾ ಇದ್ದೆ. ಸಾಕಷ್ಟು ಬಹುಮಾನಗಳು ಕೂಡ ಅದ್ರಲ್ಲಿ ಬರ್ತಾ ಇತ್ತು ನನ್ಗೆ. ನನ್ನ ಫ್ರೆಂಡ್ಸ್ಗೆಲ್ಲ ಏನನ್ಸೋದು, ನಾನು ತುಂಬಾ ಓದೋದ್ರಲ್ಲಿ ಹಿಂದುಳಿದ್ಬಿಟ್ಟಿದೀನಿ ಅಂತ ಅನ್ಕೊಂಡವ್ರು. ಆದ್ರೆ ಆ ಟೈಮಲ್ಲಿ ನನ್ಗೆ ಅವ್ರಿಗೆ ಹೇಗೆ ಅದನ್ನ ಹೇಳ್ಕೊಳ್ಬೇಕು ಗೊತ್ತಾಗ್ತಿರ್ಲಿಲ್ಲ. ನನ್ಗೆ ಸಾಹಿತ್ಯದಲ್ಲಿ ಜಾಸ್ತಿ ಕತೆ ಕಾದಂಬರಿಗಳನ್ನ ಓದ್ತಾ ಇದ್ದಿದ್ರಿಂದ ಈ ಪಠ್ಯದಲ್ಲಿ ನಾನು ಹಿಂದುಳಿದಿದ್ದೆ.
ನಂತರ ನಾನು ಹೇಳ್ತೀನಿ ಯಾವ್ಯಾವ ಥರ ಪುಸ್ತಕಗಳನ್ನ ಓದಿದೆ, ಮತ್ತೆ ಹೇಗೆ ನನಗೆ ಇಂಥ ಪುಸ್ತಕಗಳು ನನಗೆ ಹಿಡಿಸುತ್ತೆ ಅಂತ ಅನ್ನಿಸ್ತು, ಯಾವ ಬರವಣಿಗೆಗಳು ನಂಗೆ ಇಷ್ಟ ಆಗ್ತವೆ, ಅದನ್ನೆಲ್ಲ ಮುಂದೆ ಹೋಗ್ತಾ ಹಂಚ್ಕೊಳ್ತೀನಿ. ಒಂದ್ಸತಿ ಕುವೆಂಪುನವರ ರಾಮಾಯಣ ದರ್ಶನಂ ಓದ್ತಾ ಇದ್ದೆ. ನನಗೆ ಹಾನೆಸ್ಟಾಗಿ ಹೇಳ್ತೀನಿ, ಅಲ್ಲಿವರೆಗೂ ನನ್ನ ತಲೆನಲ್ಲಿ ಏನಿತ್ತು ಅಂತಂದ್ರೆ ರಾಮ ಅಪ್ಪಟ ಬ್ರಾಹ್ಮಣ ಅನ್ನೋದು ನನ್ನ ತಲೆನಲ್ಲಿತ್ತು. ಯಾಕಂದ್ರೆ ನಾನು ಮೊದ್ಲಿಂದ ಓದೇ ಇಲ್ಲ. ನನಗೆ ವನವಾಸದಲ್ಲಿ ರಾಮ ಲಕ್ಷ್ಮಣರಿಗೆ ಈ ದನದ ಮಾಂಸವನ್ನ ಬಡಿಸ್ತಾರೆ ಅನ್ನೋದು ಒಂದು ಸಾಲು ಬರುತ್ತೆ ರಾಮಾಯಣ ದರ್ಶನದಲ್ಲಿ. ಅದನ್ನ ನೋಡ್ಬಿಟ್ಟು ಎಷ್ಟು ದಿನ ಬೇಕಾಯ್ತು ಅದನ್ನ ಜೀರ್ಣಿಸ್ಕೊಳ್ಳೋದಕ್ಕೆ ಅಂದ್ರೆ, ಅದು ನಿಜನಾ, ರಾಮ ಮಾಂಸ ತಿಂತಾನ ಅನ್ನೋದು ನನ್ ತಲೆಯಲ್ಲಿ ಉಳ್ಕೊಳ್ತು. ನನಗೆ ಪ್ರಶ್ನೆ ಮಾಡೋಕ್ಕಾಗಲ್ಲ ನಮ್ಮ ಅಂಕಲ್ ಹತ್ರ, ಯಾಕಂದ್ರೆ ತುಂಬಾ ಗಂಭೀರವಾದ ಮನಸ್ಥಿತಿ ಉಳ್ಳೋರವ್ರು, ಎಲ್ಲಿ ಬೈದ್ ಬಿಡ್ತಾರೋ ಅಂತ ಭಯ. ಆ ಡೌಟ್ನ ಕ್ಲಿಯರ್ ಮಾಡ್ಕೊಳ್ಳೋಕೋಸ್ಕರ ಬೇರೆ ಬೇರೆ ಪುಸ್ತಕಗಳನ್ನ ಓದಿದ್ದಾಯ್ತು. ಆಮೇಲೆ ಹೌದು, ಕ್ಷತ್ರಿಯರು ಯುದ್ಧ ಮಾಡೋ ರಾಮ ಮಾಂಸ ತಿನ್ಬೇಕು ಅನ್ನೋದು ನನ್ಗೆ ಆಮೇಲೆ ನಾನು ಅದನ್ನ ಜೀರ್ಣ ಮಾಡ್ಕೊಂಡೆ. ಹಿಂಗೆ ತುಂಬಾ ತಮಾಷೆ ಅಂತ ಅನ್ಸಿತ್ತು ನನ್ಗೆ ಅವಾಗ. ಹೋಗ್ತಾ ಹೋಗ್ತಾ ಸಾಕಷ್ಟು ಪುಸ್ತಕಗಳನ್ನ ಓದಿದ್ಮೇಲೆ ನನ್ಗೆ ವಾಸ್ತವತೆ ಅರ್ಥ ಆಗೋಕ್ ಶುರುವಾಯ್ತು. ಸೊ ಇಷ್ಟು ನಾನು ಕನ್ನಡನ ಹೇಗೆ ಓದೋಕ್ ಶುರು ಮಾಡಿದೆ, ಮತ್ತೆ ನಂಗೆ ಸಾಹಿತ್ಯದ ಬಗ್ಗೆ ಅಭಿರುಚಿ ಪ್ರಾರಂಭಿಕವಾಗಿ ಹೇಗೆ ಶುರುವಾಯ್ತು ಅನ್ನೋದು ಒಂದು ಚಿಕ್ಕದಾಗಿ ಒಂದು ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊಂಡಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಪರ್ವದ ಬಗ್ಗೆ ಮಾತಾಡೋಣ. Parva ಅಂತ ಟೈಟಲ್ ಕೊಟ್ಟೋರು ಯಾರು ಗೊತ್ತಾ? ಹಾಮನಾಯಕರು. ಇದ್ರ ಬಗ್ಗೆ ಮಾತಾಡೋಣ. ಯಾರಾದ್ರೂ ಮೊದಲನೇ ಸತಿ ನನ್ನ ಚಾನೆಲ್ನ ನೋಡ್ತಾ ಇದ್ರೆ ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಸಪೋರ್ಟ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ನೆಚ್ಚಿನ ಸಾಹಿತಿಗಳು ಯಾರು, ನಿಮ್ಮ ನೆಚ್ಚಿನ ಕೃತಿ ಯಾವುದು ಅನ್ನೋದನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thanks for watching.